ಇವತ್ತು ನಾ ಸುಮ್ಮ ಮಕ್ಕೊಂಡಿದ್ದು ಟ್ರ್ಯಾಕ್ಟರ್ ಮ್ಯಾಗ ಲವ್ ಆಗಿ ಟ್ರ್ಯಾಕ್ಟರ್ ಎಬ್ಸ್ಕೊಂಡ್ ಹೊಂಟಿನಿ. ಯಾಕಂದ್ರೆ ಇವತ್ತು ನಾ ಬಂದಿನಿ ನಮ್ ಬಿಜಾಪುರದಾಗಿಂದ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಶೋರೂಮ್. ಈ ಶೋರೂಮ್ ಹೆಸರು Patil agency ಅಂತ ಐತಿ. ಇಲ್ಲಿ ಇಷ್ಟು ಸಣ್ಣ ಸಣ್ಣ ಟ್ರ್ಯಾಕ್ಟರ್ ಮರಿಗಳಿಂದ ಹಿಡಿದ ಅಷ್ಟು ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಪಪ್ಪಗಳ ತನ ಎಲ್ಲ ಅದಾವ. ಈ Patil agency ಟ್ರ್ಯಾಕ್ಟರ್ ಶೋರೂಮ್ ಒಳಗ ಹಿಂದೂಸ್ತಾನ್ ಟ್ರ್ಯಾಕ್ಟರ್, Trakstar tractor, rotavator, mud cut ಮಾಡೋ ಮಷೀನ್, ಬಿತ್ತು ದಿಂಡ, ರಿವರ್ಸ್ ಫಾರ್ವರ್ಡ್ ರೋಟಾವೇಟರ್ ಸಿಗ್ತಾವ. ಈ ಕಂಪನಿ ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಮತ್ತು ಗುಜರಾತ್ ಸರ್ಕಾರದ ಪಾರ್ಟ್ನರ್ಶಿಪ್ ಕಂಪನಿ ಇದಾಗೈತಿ. ಹಂಗ ಈ ಶೋರೂಮ್ the location ಎಲ್ಲಿ ಬರ್ತೈತಿ ಅಂದ್ರೆ ಶಿಕಾರ್ಖಾನೆಯಲ್ಲಿ ಸ್ಟೇಷನ್ ಬ್ಯಾಕ್ ಸೈಡ್ ರೋಡ್, ವಿಜಯಪುರ ಒಳಗೈತಿ. ಅದಕ್ಕೊಂದು ಹೊಸ ಶೋರೂಮ್ ಪೀಸ್ ಟ್ರ್ಯಾಕ್ಟರ್ ಹೊಡೆದ್ ನೋಡಿದ್ನಿ, ಮಜಾ ಅಂತ ಬಾರಿ ಬರತೈತಿ. ಹಂಗ ನಿಮ್ಗೆ ಏನಾರ ಹಿಂದೂಸ್ತಾನ್ ಟ್ರ್ಯಾಕ್ಟರ್, Trakstar ಟ್ರ್ಯಾಕ್ಟರ್ಸ್, ಹಂಗ ಏನಾರ ಹೊಲದಾಗಿನ ಬಿತ್ತು ಅಂತ ಇಕ್ವಿಪ್ಮೆಂಟ್ಸ್ ಏನಾದ್ರು ಬೇಕಾಗಿದ್ದು ಅಂದ್ರೆ ನೀವು ಇಲ್ಲಿ ಒಂದ್ಸಲ ವಿಸಿಟ್ ಕೊಡಬಹುದು. ಹಂಗ ಹೆಚ್ಚಿನ ಮಾಹಿತಿಗಾಗಿ ಇವ್ರ ನಂಬರ್ ಸ್ಕ್ರೀನ್ ಮ್ಯಾಗ ಹಾಕಿನಿ, ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಇವತ್ ನಾ ಸುಮ್ಮ ಮಕ್ಕೊಂಡಿದ್ದು ಟ್ರ್ಯಾಕ್ಟರ್ ಮ್ಯಾಗ ಲವ್ ಆಗಿ ಟ್ರ್ಯಾಕ್ಟರ್ ಎಬ್ಸ್ಕೊಂಡ್ ಹೊಂಟಿನಿ. ಯಾಕಂದ್ರೆ ಇವತ್ ನಾ ಬಂದಿನಿ ನಮ್ ಬಿಜಾಪುರದಾಗಿಂದ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಶೋರೂಮ್. ಈ ಶೋರೂಮ್ ಹೆಸರು Patil agency ಅಂತ ಐತಿ. ಇಲ್ಲಿ ಇಷ್ಟು ಸಣ್ಣ ಸಣ್ಣ ಟ್ರ್ಯಾಕ್ಟರ್ ಮರಿಗಳಿಂದ ಹಿಡಿದ ಅಷ್ಟು ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಪಪ್ಪಗಳ ತನ ಎಲ್ಲ ಅದಾವ. ಈ Patil agency ಟ್ರ್ಯಾಕ್ಟರ್ ಶೋರೂಮ್ ಒಳಗ ಹಿಂದೂಸ್ತಾನ್ ಟ್ರ್ಯಾಕ್ಟರ್, Trakstar tractor, rotavator, mud cut ಮಾಡೋ ಮಷೀನ್, ಬಿತ್ತು ದಿಂಡ, ರಿವರ್ಸ್ ಫಾರ್ವರ್ಡ್ ರೋಟಾವೇಟರ್ ಸಿಗ್ತಾವ. ಈ ಕಂಪನಿ ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಮತ್ತು ಗುಜರಾತ್ ಸರ್ಕಾರದ ಪಾರ್ಟ್ನರ್ಶಿಪ್ ಕಂಪನಿ ಇದಾಗೈತಿ. ಹಂಗ ಈ ಶೋರೂಮ್ the location ಎಲ್ಲಿ ಬರ್ತೈತಿ ಅಂದ್ರೆ ಶಿಕಾರ್ಖಾನೆಯಲ್ಲಿ ಸ್ಟೇಷನ್ ಬ್ಯಾಕ್ ಸೈಡ್ ರೋಡ್, ವಿಜಯಪುರ ಒಳಗೈತಿ. ಅದಕ್ಕೊಂದು ಹೊಸ ಶೋರೂಮ್ ಪೀಸ್ ಟ್ರ್ಯಾಕ್ಟರ್ ಹೊಡೆದ್ ನೋಡಿದ್ನಿ, ಮಜಾ ಅಂತ ಬಾರಿ ಬರತೈತಿ. ಹಂಗ ನಿಮ್ಗೆ ಏನಾರ ಹಿಂದೂಸ್ತಾನ್ ಟ್ರ್ಯಾಕ್ಟರ್, Trakstar ಟ್ರ್ಯಾಕ್ಟರ್ಸ್, ಹಂಗ ಏನಾರ ಹೊಲದಾಗಿನ ಬಿತ್ತು ಅಂತ ಇಕ್ವಿಪ್ಮೆಂಟ್ಸ್ ಏನಾದ್ರು ಬೇಕಾಗಿದ್ದು ಅಂದ್ರೆ ನೀವು ಇಲ್ಲಿ ಒಂದ್ಸಲ ವಿಸಿಟ್ ಕೊಡಬಹುದು. ಹಂಗ ಹೆಚ್ಚಿನ ಮಾಹಿತಿಗಾಗಿ ಇವ್ರ ನಂಬರ್ ಸ್ಕ್ರೀನ್ ಮ್ಯಾಗ ಹಾಕಿನಿ, ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಇವತ್ ನಾ ಸುಮ್ಮ ಮಕ್ಕೊಂಡಿದ್ದು ಟ್ರ್ಯಾಕ್ಟರ್ ಮ್ಯಾಗ ಲವ್ ಆಗಿ ಟ್ರ್ಯಾಕ್ಟರ್ ಎಬ್ಸ್ಕೊಂಡ್ ಹೊಂಟಿನಿ. ಯಾಕಂದ್ರೆ ಇವತ್ ನಾ ಬಂದಿನಿ ನಮ್ ಬಿಜಾಪುರದಾಗಿಂದ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಶೋರೂಮ್. ಈ ಶೋರೂಮ್ ಹೆಸರು Patil agency ಅಂತ ಐತಿ. ಇಲ್ಲಿ ಇಷ್ಟು ಸಣ್ಣ ಸಣ್ಣ ಟ್ರ್ಯಾಕ್ಟರ್ ಮರಿಗಳಿಂದ ಹಿಡಿದ ಅಷ್ಟು ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಪಪ್ಪಗಳ ತನ ಎಲ್ಲ ಅದಾವ. ಈ Patil agency ಟ್ರ್ಯಾಕ್ಟರ್ ಶೋರೂಮ್ ಒಳಗ ಹಿಂದೂಸ್ತಾನ್ ಟ್ರ್ಯಾಕ್ಟರ್, Trakstar tractor, rotavator, mud cut ಮಾಡೋ ಮಷೀನ್, ಬಿತ್ತು ದಿಂಡ, ರಿವರ್ಸ್ ಫಾರ್ವರ್ಡ್ ರೋಟಾವೇಟರ್ ಸಿಗ್ತಾವ. ಈ ಕಂಪನಿ ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಮತ್ತು ಗುಜರಾತ್ ಸರ್ಕಾರದ ಪಾರ್ಟ್ನರ್ಶಿಪ್ ಕಂಪನಿ ಇದಾಗೈತಿ. ಹಂಗ ಈ ಶೋರೂಮ್ the location ಎಲ್ಲಿ ಬರ್ತೈತಿ ಅಂದ್ರೆ ಶಿಕಾರ್ಖಾನೆಯಲ್ಲಿ ಸ್ಟೇಷನ್ ಬ್ಯಾಕ್ ಸೈಡ್ ರೋಡ್, ವಿಜಯಪುರ ಒಳಗೈತಿ. ಅದಕ್ಕೊಂದು ಹೊಸ ಶೋರೂಮ್ ಪೀಸ್ ಟ್ರ್ಯಾಕ್ಟರ್ ಹೊಡೆದ್ ನೋಡಿದ್ನಿ, ಮಜಾ ಅಂತ ಬಾರಿ ಬರತೈತಿ. ಹಂಗ ನಿಮ್ಗೆ ಏನಾರ ಹಿಂದೂಸ್ತಾನ್ ಟ್ರ್ಯಾಕ್ಟರ್, Trakstar ಟ್ರ್ಯಾಕ್ಟರ್ಸ್, ಹಂಗ ಏನಾರ ಹೊಲದಾಗಿನ ಬಿತ್ತು ಅಂತ ಇಕ್ವಿಪ್ಮೆಂಟ್ಸ್ ಏನಾದ್ರು ಬೇಕಾಗಿದ್ದು ಅಂದ್ರೆ ನೀವು ಇಲ್ಲಿ ಒಂದ್ಸಲ ವಿಸಿಟ್ ಕೊಡಬಹುದು. ಹಂಗ ಹೆಚ್ಚಿನ ಮಾಹಿತಿಗಾಗಿ ಇವ್ರ ನಂಬರ್ ಸ್ಕ್ರೀನ್ ಮ್ಯಾಗ ಹಾಕಿನಿ, ಕಾಂಟ್ಯಾಕ್ಟ್ ಮಾಡ್ಕೋಬಹುದು.